ಓಂ ಶ್ರೀ ಅಂಜನಾದೇವಿಯೈ ನಮಃ. ಮುಟ್ಟಿದ್ದೆಲ್ಲ ಚಿನ್ನ ಆಗುವಂತಹ ಒಂದು ಸಮಯ ಬಂದಿದೆ. ಕುಂಭರಾಶಿಯವರಿಗೆ ಮೇ ತಿಂಗಳ ಭವಿಷ್ಯ ಎರಡು ಸಾವಿರದ ಇಪ್ಪತ್ತೈದು ಏನೇನು ಫಲಗಳಿದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ವಿಡಿಯೋಗೊಂದು ಲೈಕ್ ಅನ್ನು ಕೊಡಿ ಹಾಗೂ ಶೇರ್ ಅನ್ನು ಮಾಡಿ ಹಾಗೂ ನಮ್ಮ ಒಂದು ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನ ತಪ್ಪದೇ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಹಾಗೂ ಈ ತಿಂಗಳಿನಲ್ಲಿ ನೀವು ಸಾಕ್ಷಾತ್ ಹನುಮಂತನನ್ನ ಆರಾಧನೆಯನ್ನ ಮಾಡಿದ್ರೆ, ಕಾರ್ಯಸಿದ್ಧಿ ಹನುಮಂತನನ್ನ ಆರಾಧನೆಯನ್ನ ಮಾಡಿದ್ರೆ ನಿಮ್ಮ ಜೀವನದಲ್ಲಿರ್ತಕ್ಕಂತಹ ಎಲ್ಲ ಕಷ್ಟ ಕಾರ್ಪಣ್ಯಗಳು ಕೂಡ ನಿವಾರಣೆ ಆಗುತ್ತೆ. ಕಾರ್ಯಸಿದ್ಧಿ ಹನುಮಂತ ಎಂದು ಕಮೆಂಟ್ ಮಾಡಿ, ನಿಮ್ಮ ಕೆಲಸ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ. ಆಗದೇ ಇರುವಂತಹ ಕೆಲಸವೂ ಕೂಡ ಆಗುವಂತಹ ಸಾಧ್ಯತೆಯು ಕೂಡ ಇದೆ. ಮೊದಲನೇದಾಗಿ ತಿಂಗಳ ಪ್ರಾರಂಭದಲ್ಲಿ ನಿಮ್ಮ ಮನಸ್ಥಿತಿ ಹೇಗಿದೆ ಅನ್ನೋದನ್ನ ನೋಡೋಣ ಬನ್ನಿ. ಬಹಳಷ್ಟು ಬುದ್ಧಿ ಚಾತುರ್ಯ ಕೂಡ, ಬಹಳಷ್ಟು ಚಾಣಕ್ಯನಂತೆ ನಿಮ್ಮ ಮನಸ್ಸು, ಕೆಲಸ ಎಲ್ಲವೂ ಕೂಡ ಒಂದು ಕುದುರೆ ತರ ಓಡ್ತಾ ಇರುತ್ತೆ, ಓಕೆನಾ? ಆ ಓಡುವಂತಹ ಸಮಯದಲ್ಲಿ ಸ್ವಲ್ಪ ಹಿತಶತ್ರುಗಳು ಬರು ಬಂದು ಅದನ್ನ ನಾಶಪಡಿಸ್ಬೇಕು ಅಂತ ಕಾಯ್ತಾ ಇರ್ತಾರೆ. ಆದ್ರೂ ಕೂಡ ಅವ್ರು ನಾಶವನ್ನ ಪಡಿಸ್ಬೇಕು ಅಂತ ಕಾಯ್ತಾ ಇದ್ರೆ ಅದು ಅವ್ರ ಕೈಯಿಂದ ಆಗೋದಿಲ್ಲ. ಯಾಕೆಂದ್ರೆ ನೀವು ಬಹಳಷ್ಟು ದುಡಿದು ತಿನ್ನುವಂತಹ ವ್ಯಕ್ತಿಗಳು, ಸಮಾಜಕ್ಕೆ ಗೌರವಾನ್ವಿತ ಗೌರವವನ್ನು ತಂದುಕೊಡುವಂತಹ ವ್ಯಕ್ತಿಗಳು ಮತ್ತು ಮರ್ಯಾದೆಗೆ ಅಂಜುವಂತಹ ವ್ಯಕ್ತಿಗಳು, ಎಲ್ಲಾ ವಿಷಯದಲ್ಲೂ ಬಹಳಷ್ಟು ಜಾಗೃತರಾಗಿರ್ತೀರಾ ಮತ್ತು ಹೆಚ್ಚು ಕಾಲ ಯಾರನ್ನು ಕೂಡ ನಂಬೋದಿಲ್ಲ, ಓಕೆನಾ? ಎಲ್ಲರೂ ಕೂಡ ಏನಾಗ್ಬಿಟ್ಟಿರುತ್ತೆ ಅಂದ್ರೆ ನಿಮ್ಗೆಲ್ಲರೂ ಮೋಸ ಮಾಡೋರು ಇದಾರೆ ಅಂತ ಅನ್ ಅನ್ನಿಸ್ಕೊಂಡು ಅಂದ್ಕೊಂಡು ನೀವೇನ್ ಮಾಡ್ತೀರಿ, ಎಲ್ಲರಿಂದಲೂ ಕೂಡ ಆದಷ್ಟು ದೂರ ಇರಬೇಕು. ಒಂದು ಒಳ್ಳೆ ರೀತಿಯಾದಂತಹ ಆ ಜೀವನದಲ್ಲಿ ಒಂದು ಒಳ್ಳೆ ಏಳಿಗೆ ಆಗ್ಬೇಕು ಅನ್ನುವಂತಹ ವ್ಯಕ್ತಿತ್ವ ನಿಮ್ಮಲ್ಲಿ ಹುಟ್ಟಿಕೊಳ್ಳುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ವಿಶೇಷವಾಗಿ ಏನಪ್ಪಾ ಅಂತ ಹೇಳಿದ್ರೆ ಎಲ್ಲರೊಡೆಗೂ ಎಲ್ಲರ ಎಲ್ಲರನ್ನೂ ಕೂಡ ಆದಷ್ಟು ನಂಬೋದಿಲ್ಲ. ಸ್ವತಃ ನಿಮ್ಮ ಮನೆಯವರಾಗಿರ್ಬೋದು ಅಥವಾ ಹೊರಗಿನವರ ವ್ಯಕ್ತಿಗಳಾಗಿರ್ಬೋದು, ಯಾರನ್ನೂ ಕೂಡ ನಂಬೋದಿಲ್ಲ. ಹಾಗಾಗಿ ಆ ರೀತಿಯಾದಂಥ ವ್ಯಕ್ತಿಗಳು. ಮತ್ತು ಜೀವನದಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ನಿಮ್ಮ ಸ್ನೇಹಿತರಿಂದ ನಿಮಗೆ ಯಾವುದೋ ಒಂದು ರೂಪದಲ್ಲಿ ಸಹಾಯ ದೊರೆಯುವಂತಹ ಸಾಧ್ಯತೆ ಇದೆ. ಅದು ಒಂದು ಜಾಬ್ಗೆ ಸಂಬಂಧಪಟ್ಟಿದ್ದ ರಿಲೇಟೆಡ್ ಆಗಿರ್ಬೋದು. ಜಾಬ್ನ ಕಳ್ಕೊಂಡ್ಬಿಟ್ಟಿರ್ತೀರಾ ಕೆಲವರು, ಓಕೆನಾ? ಜಾಬ್ ರಿಲೇಟೆಡ್ ಅಲ್ಲಿ ಆಗಿರೋದ್ರಿಂದ ಸ್ವಲ್ಪ ಜಾಬ್ನಲ್ಲಿ ಜಾಬ್ನ ಕಳ್ಕೊಂಡಿರ್ತೀರ. ಹಾಗಾಗಿ ಸ್ವಲ್ಪ ಸ್ನೇಹಿತರಿಂದನೂ ಕೂಡ ಸಹಾಯಧನವು ಕೂಡ ನಿಮಗೆ ಸಿಗುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥ ಆ ರೀತಿಯಾದಂತಹ ವ್ಯಕ್ತಿತ್ವ ನಿಮ್ಮದಾಗಿರ್ತದೆ. ಮತ್ತು ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ ಒಂದು ಒಳ್ಳೆ ಹೆಸರು ಮಾಡಬೇಕು ಅಂತ ಜೀವನದಲ್ಲಿ ಬಹಳಷ್ಟು ಕಷ್ಟಗಳನ್ನೇ ಪಡ್ತಾ ಇರ್ತೀರಾ. ಒಂದೊಂದು ಒಳ್ಳೊಳ್ಳೆ ಯೋಜನೆಯನ್ನ ರೂಪಿಸ್ಕೊತಾ ಇರ್ತೀರಾ. ಆ ಯೋಜನೆ ಈ ತಿಂಗಳಿನಲ್ಲಿ ಯಶಸ್ವಿ ಆಗುವಂತಹ ಸಾಧ್ಯತೆಯು ಕೂಡ ಇದೆ. ಮುಟ್ಟಿದ್ದೆಲ್ಲ ಚಿನ್ನವಾಗುವಂತಹ ಒಂದು ಸಮಯ ಈಗ ಬಂದಿದೆ. ಇನ್ನು ಮುಂದಿನ ವಿಚಾರಧಾರೆಗಳನ್ನ ನೋಡೋದಾದ್ರೆ ವಿಶೇಷವಾಗಿ ನಿಮ್ಮ ಕೆಲಸ ಕ್ಷೇತ್ರದಲ್ಲಿ ನೋಡಿ, ನಿರುದ್ಯೋಗಿಗಳಿಗೆ ಉದ್ಯೋಗ ಪ್ರಾಪ್ತಿಯಾಗುವಂತಹ ಸಾಧ್ಯತೆ ಇದೆ. ಅಂದ್ರೆ ನೀವು ಕೆಲಸ ಕಳ್ಕೊಂಡ್ಬಿಟ್ಟಿರ್ತೀರಲ್ಲ, ನಾನು ಆವಾಗಲೇ ಹೇಳ್ದಂಗೆ ಆ ಕೆಲಸ ಯಾರ್ಯಾರು ಕಳ್ಕೊಂಡಿರ್ತೀರ ನೋಡಿ, ಅಂಥವರಿಗೆ ವಿಶೇಷವಾದಂಥ ಲಾಭ. ಅಂದ್ರೆ ನೀವೊಂದು ಕೆಳಮಟ್ಟದ ಉದ್ಯೋಗದಲ್ಲಿ ದರ್ಜೆಯಲ್ಲಿ ಇರ್ತೀರ, ಸ್ವಲ್ಪ ಮೇಲ್ಮಟ್ಟಕ್ಕೆ ಹೋಗ್ ಹೋಗುವಂತಹ ಸಾಧ್ಯತೆ ಇದೆ. ಅದು ನಿಮ್ಮ ಸ್ನೇಹಿತರಿಂದ ಮಾತ್ರ, ನಿಮ್ಮ ಸ್ನೇಹಿತರ ಸಹಾಯದಿಂದ ಅವರು ಅವರು ನಿಮಗೆ ಅಲ್ಲಿಂದ ರೆಫರ್ ಮಾಡಿ ನಿಮಗೆ ಉದ್ಯೋಗ ಪ್ರಾಪ್ತಿ ಆಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ ಒಂದು ಒಳ್ಳೆಯ ಬುದ್ಧಿಶಕ್ತಿಯು ಕೂಡ ಇರುತ್ತದೆ ಈ ತಿಂಗಳಿನಲ್ಲಿ. ಆದಷ್ಟು ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ ಎಲ್ಲ ಕೆಲಸನೂ ಕೂಡ ಆದಷ್ಟು ಫಾಸ್ಟಾಗಿ ಮುಗಿಸ್ಬೇಕು ಅನ್ನುವಂಥ ವ್ಯಕ್ತಿತ್ವ ನಿಮ್ಮದಾಗಿರುತ್ತದೆ. ಯಾಕೆಂದ್ರೆ ಈ ತಿಂಗಳು ನಾನು ಆವಾಗಲೇ ಹೇಳ್ದಂಗೆ ನಿಮ್ಮ ಕೆಲಸ ಕೆಲಸದಲ್ಲಿ ಏನಿದೆ, ನೀವೊಂದು ಸರ್ಕಾರಿ ಉದ್ಯೋಗಿಗಳೇ ಆಗಿರ್ಬೋದು, ಒಂದು ಪ್ರೈವೇಟ್ ಉದ್ಯೋಗಿಗಳೇ ಆಗಿರ್ಬೋದು, ನಿಮ್ಮ ಕೆಲಸ ಹೇಗೆ ನಡೀತಾ ಇರಬೇಕು ಅಂದ್ರೆ ಒಂದು ಒಂದು ಫಾಸ್ಟಾಗಿ ಕುದುರೆ ತರ ಓಡ್ತಾ ಇರಬೇಕು. ನಿಮ್ಗೆ ನಿಂತ್ಕೋಬಾರದು, ನಿಂತ್ಕೊಂಡ್ರೆ ನಿಮ್ಗೆ ದೊಡ್ಡ ಕಂಟಕ, ಹೌದಾ? ಆ ರೀತಿಯಾದಂತಹ ಮನಸ್ಥಿತಿ ನಿಮ್ಮಲ್ಲಿ ಇರ್ತಕ್ಕಂಥದ್ದು. ಮತ್ತು ಕೆಲಸದಲ್ಲಿ ಯಾವುದೇ ರೀತಿಯಾದಂತಹ ಅಡೆತಡೆಗಳು ಮಾಡೋರು ಬರೋದಿಲ್ಲ. ಅದರ ಬಗ್ಗೆ ನೀವು ಅಷ್ಟು ಚಿಂತೆಯನ್ನ ಮಾಡುವಂತಹ ಅವಶ್ಯಕತೆ ಇಲ್ಲ. ಕೆಲಸವೂ ಕೂಡ ಸುಸೂತ್ರವಾಗಿ ಚೆನ್ನಾಗಿರ್ತದೆ ಮತ್ತು ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ. ಬಟ್ ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ನೀವು ಸ್ವಲ್ಪ ದೃಢವಾದ ನಿರ್ಧಾರವನ್ನ ತೆಗೆದುಕೊಂಡು ಬಿಡ್ತೀರಾ ನಿಮ್ಮ ಕೆಲಸದಲ್ಲಿ. ಆ ಏನಪ್ಪಾ ಅಂತ ಹೇಳಿದ್ರೆ, ಯಾವುದೋ ಒಂದು ಒಂದು ಪ್ರಾಜೆಕ್ಟ್ನ ಕೊಟ್ಟಿರ್ತಾರೆ, ಓಕೆನಾ, ಅದು ಆಗೋದಿಲ್ಲ, ಆಯ್ತಾ, ಅದಾಗತ್ತೆ ಅಂತ ತಗೊಂಡು ನೀವು ಓವರ್ ಕಾನ್ಫಿಡೆನ್ಸ್ ಇಂದ ಆ ಕೆಲಸವನ್ನ ತಗೊಂಡ್ಬಿಡ್ತೀರಾ, ಓಕೆನಾ. ಇದರಿಂದ ಏನಾಗುತ್ತೆ, ಆ ಕೆಲಸವನ್ನ ಸಂಪೂರ್ಣವಾಗಿ ಮುಗಿಸ್ತೀರಾ. ಆದ್ರೆ ಕೆಲಸದ ವಿಷಯದಲ್ಲಿ ಸ್ವಲ್ಪ ಬಹಳಷ್ಟು ಒತ್ತಡವನ್ನ ತೆಗೆದುಕೊಳ್ಳುವಂತಹ ಸಾಧ್ಯತೆಯು ಕೂಡ ಇದೆ. ಹಾಗಾಗಿ ಆ ಒತ್ತಡಗಳನ್ನ ಎಷ್ಟು ತಿನ್ಬೇಕೋ ಅಷ್ಟೇ ತಿನ್ನಕ್ಕೆ ಪ್ರಯತ್ನ ಮಾಡಿ, ಓಕೆನಾ. ಎಲ್ಲ ನನಗೆ ಸಿಗುತ್ತೆ ಅಂದ್ಬಿಟ್ಟು ನೀವು ಆ ಓವರ್ ಕಾನ್ಫಿಡೆನ್ಸ್ ಇರಬೇಡಿ ಅನ್ನೋದನ್ನ ಕೆಲಸ ಕ್ಷೇತ್ರದಲ್ಲಿ ಇರ್ತಾ ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಸತತ ಪ್ರಯತ್ನದಿಂದ ಯಶಸ್ಸು, ಇದರಿಂದ ಸತತ ಪ್ರಯತ್ನದಿಂದ ಯಶಸ್ಸು ಸಿಕ್ಕಿ ನಿಮಗೆ ಸ್ಯಾಲರಿಯಲ್ಲಿ ಹೈಕ್ ಆಗುವಂತಹ ಸಾಧ್ಯತೆ ಇದೆ ಮತ್ತು ಪ್ರಮೋಷನ್ ಸಿಗುವಂತಹ ಸಾಧ್ಯತೆಯು ಕೂಡ ಇದೆ. ಸತತ ಪ್ರಯತ್ನಗಳನ್ನ ಮಾಡ್ತಾನೆ ಇರ್ತೀರಾ. ಇನ್ನು ಮುಂದಿನ ವಿಚಾರ ಬಂದ್ಬಿಟ್ಟು ವಿಶೇಷವಾಗಿ ಹಣಕಾಸಿನ ವಿಷಯದಲ್ಲಿ ಸಾಕಷ್ಟು ರೀತಿಯಾದಂತಹ ಸಹಾಯ ಇದೆ. ಸ್ನೇಹಿತರಿಂದ ಸ್ವಲ್ಪ ಸಹಾಯ ದೊರೆಯುವಂತಹ ಸಾಧ್ಯತೆಯು ಕೂಡ ಇದೆ. ಸ್ವಲ್ಪ ಆದಷ್ಟು ಸ್ವಲ್ಪ ಸಾಲದಿಂದ ಸಾಲವನ್ನ ಮಾಡ್ಲಿಕ್ಕೆ ಪ್ರಯತ್ನವನ್ನ ಪಡ್ತೀರಾ. ಯಾಕೆಂದ್ರೆ ನಿಮಗೆ ಅದ್ ಯಾಕೆ ಸಾಲದಿಂದ ಮಾಡಕ್ ಪ್ರಯ ಯಾವ್ದು ಯಾವ್ದಕ್ಕೆ ಸಾಲವನ್ನ ಮಾಡೋದಕ್ಕೆ ಪ್ರಯತ್ನ ಪಡ್ತೀರಪ್ಪ ಅಂತ ಹೇಳಿದ್ರೆ, ನಿಮಗೆ ಒಂದು ಏನೋ ಒಂದು ಅಮೂಲ್ಯವಾದಂತಹ ವಸ್ತುವನ್ನ ತೆಗೆದುಕೊಳ್ಳಿಕ್ಕೆ ನೀವು ಸಹ ಸಾಲವನ್ನ ಮಾಡುವಂತಹ ಸಾಧ್ಯತೆ ಇದೆ. ಒಂದು ಉದಾಹರಣೆಗೆ ಒಂದು ಬಜಾಜ್ ಫೈನಾನ್ಸಲ್ಲೋ ಅಥವಾ ಯಾವ್ದಾದ್ರೂ ಒಂದು ಇದ್ರಲ್ಲೋ ಏನೋ ಒಂದು ಸಣ್ಣ ಪ್ರಮಾಣದಲ್ಲಿ ಬ್ಯಾಂಕ್ನಲ್ಲೋ ಯಾವ್ದ್ರಲ್ಲೋ ಒಂದು ಸಹಾಯವನ್ನ ಅಥವಾ ಸಾಲವನ್ನ ತೆಗೆದುಕೊಳ್ಳುವಂತಹ ಸಾಧ್ಯತೆಯು ಕೂಡ ಇದೆ. ಆದರೆ ನಿಮ್ಮ ಕೆಲಸ ಕ್ಷೇತ್ರದಲ್ಲಿ ಮುಟ್ಟಿದ್ದೆಲ್ಲ ಚಿನ್ನ ಇದೆ, ಓಕೆನಾ. ನಿಮ್ಮ ಹಣಕಾಸಿನ ವಿಷಯದಲ್ಲಿ ಅಂದ್ರೆ ಸ್ಯಾಲ್ರಿಗೆ ಸಂಬಂಧಪಟ್ಟಂಗೆ ಹಣಕಾಸಿನಲ್ಲಿ ಸಾಕಷ್ಟು ರೀತಿಯಾದಂತಹ ಲಾಭವಿದೆ. ಹಣದ ಒಳಹರಿವು ತುಂಬಾ ಚೆನ್ನಾಗಿರುತ್ತೆ. ಆದ್ರೂ ಕೂಡ ಸ್ವಲ್ಪ ಸಾಲ ಮಾಡಬೇಕು ಅನ್ನುವಂಥ ಮನಸ್ಥಿತಿ ನಿಮ್ಮಲ್ಲಿ ಹುಟ್ಟಿಕೊಳ್ಳುವಂತಹ ಸಾಧ್ಯತೆಯು ಕೂಡ ಇದೆ. ಬಹಳಷ್ಟು ಸ್ವಲ್ಪ ಆಸೆ, ಯಾಕೆಂದ್ರೆ ಐಷಾರಾಮಿ ವಸ್ತುಗಳನ್ನು ತೆಗೆದುಕೊಳ್ಬೇಕು ಅನ್ನುವಂಥ ಒಂದು ದೊಡ್ಡ ದೊಡ್ಡ ಆಸೆಯಲ್ಲಿ ಸ್ವಲ್ಪ ಸಾಲವನ್ನು ತೆಗೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಆ ಸಾಲವು ಕೂಡ ಶಾರ್ಟ್ ಟರ್ಮ್ ಆಗಿರಬೇಕು, ಲಾಂಗ್ ಟರ್ಮ್ ಅನ್ನ ತೆಗೆದುಕೊಳ್ಳಿಕ್ಕೆ ಹೋಗಬೇಡಿ ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಈ ತಿಂಗಳು ಪೂರ್ತಿ ನಿಮಗೆ ಮುಟ್ಟಿದ್ದೆಲ್ಲ ಚಿನ್ನ ಆಗುವಂತಹ ಸಾಧ್ಯತೆಯು ಕೂಡ ಇದೆ ಒಂದು ಹಣಕಾಸಿನ ವಿಷಯದಲ್ಲಿ ನೋಡಿದಾಗ, ಓಕೆನಾ.
ಇನ್ನು ಮುಂದಿನ ವಿಚಾರ ಬಂದ್ಬಿಟ್ಟು ವಿಶೇಷವಾಗಿ ವಿದ್ಯಾರ್ಥಿಗಳ ಜೀವನ. ನೋಡಿ, ವಿದ್ಯಾರ್ಥಿಗಳಿಗೆ ಬಹಳಷ್ಟು ಆತಂಕಕ್ಕೆ ಒಳಗಾಗಬಾರ್ದು. ಯಾವುದೇ ಒಂದು ವಿಷಯದಲ್ಲಾಗಿರ್ಬೋದು, ಯಾವುದೇ ಒಂದು ಕೆಲಸವನ್ನು ಕೊಟ್ಟರು ಕೂಡ, ನಿಮ್ಮ ಅಧ್ಯಾಪಕರು ನಿಮ್ಗೆ ಯಾವುದೇ ರೀತಿಯಾದಂತಹ ಒಂದು ಕೆಲಸವನ್ನು ಕೊಟ್ಟರು ಕೂಡ, ಇನ್ನು ನಿಮ್ಮ ಅಧ್ಯಾಪಕರು ಕೊಟ್ಟಂತಹ ಮಾರ್ಗದರ್ಶನದತ್ತ ನಡೆದ್ರೆ ನಿಮಗೆ ಶುಭವಾಗತ್ತೆ. ಆ ಅಧ್ಯಾಪಕರು ಏನೋ ಒಂದು ಮಾತನ್ನು ಹೇಳಿದ್ರೆ ಅದನ್ನು ನೀವು ಎಷ್ಟು ಪ್ರಮಾಣದಲ್ಲಿ ಅದನ್ನು ನಿಮ್ಮ ಮನಸ್ಸಿಗೆ ತೆಗೆದುಕೊಳ್ತೀರೋ ಅಷ್ಟು ನಿಮಗೆ ಅದೃಷ್ಟ ಫಲ ಸಿಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು ವಿದ್ಯಾರ್ಥಿಗಳ ವಿದ್ಯಾರ್ಥಿಗಳಿಗೆ. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಉದ್ಯಮಿಗಳಿಗೆ, ಕಬ್ಬಿಣಕ್ಕೆ ಸಂಬಂಧಪಟ್ಟಂತಹ ವ್ಯಾಪಾರಸ್ಥರಿಗಾಗಿರ್ಬೋದು ಮತ್ತು ವಿಶೇಷವಾಗಿ ಕನ್ಸ್ಟ್ರಕ್ಷನ್ ಅಂಡ್ ಬಿಸ್ನೆಸ್ ಮಾಡೋರ್ಗಾಗಿರ್ಬೋದು, ಇಂಟೀರಿಯರ್ ಬಿಸ್ನೆಸ್ ಮಾಡೋರ್ಗಾಗಿರ್ಬೋದು, ಅಥವಾ ಸಂಗೀತ ಮಾಧ್ಯಮದಲ್ಲಿರ್ತಕ್ಕಂಥವ್ರಿಗಾಗಿರ್ಬೋದು, ಅವರಿಗೆ ಸಾಕಷ್ಟು ರೀತಿಯಲ್ಲಿ ಲಾಭಕರವಿದೆ. ಓಕೆನಾ? ಸಾಕಷ್ಟು ರೀತಿಯಾದಂಥ ಅಬ್ ಅದ್ಭುತವಾದಂಥ ಒಂದು ಫಲಗಳನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಉದ್ಯಮದಲ್ಲಿ ನೀವು ಹಿಡಿದಿರ್ತಕ್ಕಂತಹ, ಅಂದುಕೊಂಡಿರ್ತಕ್ಕಂತಹ, ಮಾಡಬೇಕಾಗಿರ್ತಕ್ಕಂತಹ ಎಲ್ಲ ಕೆಲಸ ಕಾರ್ಯದಲ್ಲೂ ಕೂಡ ಯಶಸ್ಸನ್ನು ಕಾಣ್ತೀರಾ ನೀವು. ಓಕೆನಾ? ಇದರಿಂದ ನೀವು ಹೆಚ್ಚು ಅಧಿಕವಾದಂಥ ವ್ಯಾಪಾರವೂ ಆಗುತ್ತೆ, ಅಧಿಕವಾದಂಥ ಲಾಭವೂ ಆಗುತ್ತೆ ಮತ್ತು ಮುಟ್ಟಿದ್ದೆಲ್ಲ ಚಿನ್ನವಾಗುವಂಥ ಒಂದು ಸಂದರ್ಭವೂ ಕೂಡ ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ನಿಮ್ಮ ಒಂದು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ನಿಮ್ಮ ಒಂದು ವೈವಾಹಿಕ ಜೀವನದಲ್ಲಿ ನೋಡಿ, ನಿಮ್ಮ ವೈವಾಹಿಕ ಜೀವನದಲ್ಲಿ ಸಾಕಷ್ಟು ರೀತಿಯಾದಂಥ ಒಂದು ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ. ಅಂದರೆ ಪತ್ನಿಯಿಂದ ಸ್ವಲ್ಪ ಧನಲಾಭ, ಪತ್ನಿಯಿಂದ ಧನ ಸಹಾಯ ದೊರೆಯುವಂತಹ ಸಾಧ್ಯತೆಯು ಕೂಡ ಇದೆ. ಅದರಿಂದ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ. ಮತ್ತು ಕುಟುಂಬಕ್ಕೆ ಸಂಬಂಧಪಟ್ಟಂತಹ ಕೋರ್ಟ್ಗಳಲ್ಲಿ ವ್ಯಾಜ್ಯಗಳಿದ್ರೆ ಅದು ಸ್ವಲ್ಪ ಲಾಭವನ್ನು ತನು ಕಾಣುವಂತಹ ಸಾಧ್ಯತೆ ಇದೆ ಮತ್ತು ನಿಮ್ಮ ಪರವಾಗಿ. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಪ್ರೇಮಿಗಳ ಜೀವನ. ಪ್ರೇಮಿಗಳ ಜೀವನ ಬಾಂಧವ್ಯದಲ್ಲಿ ನೋಡಿದಾಗ ಅವಿವಾಹಿತರಿಗೆ ವಿವಾಹ ಯೋಗಗಳು ಕೂಡಿಕೊಂಡು ಬರುವಂತಹ ಸಾಧ್ಯತೆಯು ಕೂಡ ಇದೆ ಮತ್ತು ಬಹಳ ಇಷ್ಟಪಟ್ಟು ವಿವಾಹ ಆಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಪ್ರೇಮಿಗಳ ಒಂದು ಜೀವನ ಅನುಬಂಧ ಅನ್ನೋದು ಇದೆ. ಬಹಳಷ್ಟು ಶುಭದಾಯಕವಾಗಿ ಇದೆ ಮತ್ತು ಪ್ರೇಯಸಿಗೋಸ್ಕರ ಬಹಳಷ್ಟು ರೀತಿಯಾದಂತಹ ಒಂದು ಒಂದು ಸಾಧನೆಯನ್ನು ಮಾಡುವಂತಹ ಸಾಧ್ಯತೆಯು ಕೂಡ ಇದೆ. ಒಂದು ಮನೆ ತಗೊಳ್ಳೋದಿರ್ಬೋದು, ಅಥವಾ ಒಂದು ಒಳ್ಳೆ ಶಿಕ್ಷಣ ಪಡೆಯೋದಿರ್ಬೋದು, ಅಥವಾ ಒಂದು ಒಳ್ಳೆ ಅಧಿಕಾರಿ ಆಗಬೇಕು ಅನ್ನುವಂಥದ್ದು ಇರಬಹುದು. ಯಾಕೆಂದರೆ ಪ್ರೇಯಸಿಗೋಸ್ಕರ ಒಂದು ಸರ್ಕಾರಿ ಕೆಲಸವನ್ನ ಮಾಡಬೇಕು ಅಂತನೂ ನೀವು ರೋಜ್ ಯೋಜನೆಯನ್ನ ರೂಪಿಸಿಕೊಳ್ಳುವಂತಹ ಸಾಧ್ಯತೆಯು ಕೂಡ ಇದೆ. ಪ್ರೇಯಸಿಗೋಸ್ಕರ ಬಹಳಷ್ಟು ಒಂದು ಸಾಧನೆ ಮಾಡುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ನಿಮ್ಮ ಒಂದು ಆರೋಗ್ಯದಲ್ಲಿ ನೋಡಿ, ಆರೋಗ್ಯದಲ್ಲಿ ಸಂಬಂಧಪಟ್ಟಂಗೆ ಸ್ವಲ್ಪ ಅಜೀರ್ಣ ಆಗುವಂತಹ ಸಾಧ್ಯತೆ ಇದೆ ಮತ್ತು ಸಂಧಿವಾತ, ಕೀಲು ನೋವುಗಳು ಯಾರ್ಯಾರು ಇದ್ರೆ ಸ್ವಲ್ಪ ಆದಷ್ಟು ಅದ್ರ ಮೇಲೆ ಗಮನವನ್ನು ವಹಿಸಿ ಮತ್ತು ಆದಷ್ಟು ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಅಲಕ್ಷ್ಯವನ್ನ, ಉದಾಸೀನತೆಯನ್ನ ತೋರಬೇಡಿ. ಉದಾಸೀನತೆಯನ್ನ ತೋರಿದ್ರೆ ನಿಮ್ಮ ಕಷ್ಟಕ್ಕೆ ನೀವೇ ಗುರಿಯಾಗುವಂತಹ ಸಾಧ್ಯತೆಯು ಕೂಡ ಇದೆ. ಇಷ್ಟು ಮೇ ತಿಂಗಳ ಕುಂಭರಾಶಿಯ ಒಂದು ಫಲಾಫಲಗಳು. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು ಮತ್ತು ಸರ್ವ ಕಾರ್ಯ ಸಿದ್ಧಿಯಾಗಲಿ ಅಂತ ಹೇಳಿ, ಜೈ ಶ್ರೀರಾಮ್ ಅಂತ ಹೇಳಿ ಕಮೆಂಟನ್ನು.